ಎಲ್ಲರಿಗೂ ನಮಸ್ಕಾರ, ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಕೊಡಗಳ್ಳಿ ಗ್ರಾಮ ಪಂಚಾಯತಿ ಕನ್ನಳ್ಳಿ ಹತ್ರ ಹೋಗೋಣ. ಕೆರೆ ಇದು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆರೆ ಯಾವ ರೀತಿ ಇದೆ, ಯಾವ ಮಟ್ಟಕ್ಕಾಗಿದೆ ತೋರಿಸ್ತೀನಿ. ದಯವಿಟ್ಟು ಕೆರೆ ನೋಡಿ. ಇವತ್ತು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಏನೇನೋ ಮಾತಾಡ್ತಾರೆ, ಅದು ಮಾತಾಡೋದೆಲ್ಲ ಬಿಟ್ಟು ದಯವಿಟ್ಟು ನೀವು ಕೆಲಸ ಮಾಡಿ ತೋರಿಸಿ ಅಂತಂದೇಳಿ ಕೇಳ್ಕೊತಿದ್ದೀನಿ. ಯಾಕೆಂದ್ರೆ ಮುಂದಿನ ಮಕ್ಕಳ ಏನು ಆರೋಗ್ಯ ಎಷ್ಟು ಕುಲಗೆಟ್ಟೋಗುತ್ತಂದರೆ ಅದನ್ನು ತೋರಿಸ್ತೀನಿ. ದಯವಿಟ್ಟು ಮುಂದೆ ಬರ್ತಕ್ಕಂಥ ನೋಡಿ, ದೇವಸ್ಥಾನ ಮತ್ತು ಕೆರೆ ಯಾವ ರೀತಿ ಆಗಿದೆ, ಯಾವ ರೀತಿ ಕುಲ್ಗೆಟ್ಟೋಗಿದೆ ಅದನ್ನು ತೋರಿಸ್ತೀನಿ. ಪ್ರತಿಯೊಬ್ಬ ಕನ್ನಡಿಗರು ಮತ್ತು ಬೆಂಗಳೂರಿನ ಸುತ್ತಮುತ್ತ ಗ್ರಾಮಸ್ಥರು ದಯವಿಟ್ಟು ಈ ವಿಡಿಯೋ ನೋಡಿ. ಭಾಳ ಒಂದು ಅದ್ಭುತವಾದ ಕೆರೆನ ಯಾವ ರೀತಿ ಮಾಡಿಟ್ಟಿದ್ದಾರೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಮುಂದೆಗಡೆ ಬರುತ್ತೆ ಕೆರೆ, ಕೆರೆ ಮತ್ತು ದೇವಸ್ಥಾನ. ಓಂ ಶ್ರೀ ವೀರಭದ್ರ ಸ್ವಾಮಿ ಆಯ ನಮಃ. ನಮಸ್ಕಾರ ಎಲ್ಲರಿಗೂ. ನೋಡಿ, ಇದು ವೀರಭದ್ರ ಸ್ವಾಮಿ ದೇವಸ್ಥಾನ ಕೊಡಗಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಬರುತ್ತೆ. ಇದು ಕನ್ನಳ್ಳಿ ಎಂಬ ಒಂದು ಅದ್ಭುತವಾದ ಗ್ರಾಮದಲ್ಲಿ ಈ ಒಂದು ಇದು ಶತಮಾನಗಳ ಭಾಳ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಹೊಸ ಸಾವಿರಾರು ವರ್ಷ ಇದು ನಿಜವಾಗ್ಲೂ ತುಂಬ ಇತಿಹಾಸ ಇರತಕ್ಕಂಥ ಇದು ಒಂದು ಅದ್ಭುತವಾದ ದೇವಸ್ಥಾನ, ವೀರಭದ್ರ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಪಕ್ಕದಲ್ಲಿ ಕೆರೆ ಇದೆ, ಕನ್ನಳ್ಳಿ ಕೆರೆ ಅಂದರೆ ಭಾಳ ಅದ್ಭುತ. ಇಲ್ಲೆಲ್ಲ ಸುತ್ತಮುತ್ತ ತೋಟಗಳಿದ್ದವು, ಆ ತೋಟಗಳು ಇಲ್ಲ ಇವಾಗ. ಪರಿಸರನ ನಾಶನ ಮಾಡಿ ತೋಟಗಳನ್ನೆಲ್ಲ ಒಡೆದಾಕಿ ಇವತ್ತು ಇಲ್ಲಿ ತೋಟಗಳೆಲ್ಲ ಒಡೆದಾಕ್ಬಿಟ್ಟು ಎಲ್ಲ BDA layout ಮಾಡಿದ್ದಾರೆ. ಇವತ್ತು ಆ ಏನು ಹಿಂದೆ ಇತ್ತಲ್ಲ ಅದೆಲ್ಲ ಇಲ್ಲ ಇವಾಗ. ಆ ಸೌಂದರ್ಯ ಇಲ್ಲ, ಆ ಪರಿಸರವೂ ಇಲ್ಲ, ಹಾಳಾಗೋಗಿದೆ. ನಮ್ಮ ನೋಡಿ, ಇದು ಈ ದೇವಸ್ಥಾನ ಮುಂದೆಗಡೆ ಬಸವೇಶ್ವರ ಅವರ ಪ್ರತಿಮೆ ಇದೆ, ಸಿದ್ಧಗಂಗಾ ಸ್ವಾಮೀಜಿಯವರದು ಮತ್ತು ನಮ್ಮ ವಿಶ್ವಗುರು ಬಸವಣ್ಣನವರ ಪ್ರತಿಮೆ ಇದೆ ದೇವಸ್ಥಾನದ ಮುಂದಗಡೆ. ಇದು ಕನ್ನಳ್ಳಿ ವೀರಭದ್ರ ಸ್ವಾಮಿ ದೇವಸ್ಥಾನ. ತುಂಬ ನೂರಾರು ವರ್ಷ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಭಾಳ ಅದ್ಭುತವಾದ ದೇವಸ್ಥಾನ ಇದು. ಮತ್ತು ಏನು ಧಾರ್ಮಿಕ ದತ್ತಿ ಇಲಾಖೆಗೆ ಈ ದೇವಸ್ಥಾನವನ್ನು ಸೇರಿಸ್ಕೊಂಡಿದ್ದಾರೆ. ಇದೇ ಥರ ದೇವಸ್ಥಾನಗಳು ಬೇಕಾದಷ್ಟು ಇನ್ನೂ ಇದ್ದಾವೆ. ದುಡ್ಡು ಬೇಕಾದಂಗೆ ದುಡ್ಡು ಮಾಡ್ತಾರೆ. ಅಂಥ ದೇವಸ್ಥಾನಗಳನ್ನು ಕೂಡ ಸೇರಿಸ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಆದರೆ ಬೇರೆ ಸೇರಿಸ್ಕೊಳ್ಳೋದಲ್ಲ, ಅಭಿವೃದ್ಧಿ ಮಾಡಬೇಕು. ಮುಂದೆ ಯಾವ ರೀತಿ ಇದೆ ಆ ತೋರಿಸ್ತೀನಿ. ಆ ಕೆರೆ ಯಾವ ರೀತಿ ಕುಲಗಟ್ಟೋಗಿದೆ. ಇವತ್ತೆಲ್ಲ ಈ ಶಾಸಕರ ಅಭಿಮಾನಿಗಳು ಏನು ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ ಇದು. ಆದರೆ ಶಾಸಕರು ಓಟ್ ಕೇಳೋಕೆ ಮಾತ್ರ ಬರ್ತಾರೆ, ಆಮೇಲೆ ಗೆದ್ದಾದ ಮೇಲೆ ಬರೋದಿಲ್ಲ. ಆಮೇಲೆ ಅವ್ರ ಅಭಿಮಾನಿಗಳೆಲ್ಲ ಅವರು ಬರ್ತಡೇಗಳಿಗೆಲ್ಲ ದೊಡ್ಡ ದೊಡ್ಡ ಕಟೌಟ್ರು ನಿಲ್ಲಿಸ್ತಾರೆ. 6-6 ಅಡಿ 10-10 ಅಡಿ ಇಡೀ ಇಡೀ ಕ್ಷೇತ್ರ ತುಂಬಾ ಅವರು ಕಟೌಟ್ರುಗಳು ನಿಲ್ಲಿಸ್ತಾರೆ. ಆದರೆ ಆ ಕಟೌಟ್ರು ನಿಲ್ಲಿಸೋ ಬದಲು ನಾನು ಮುಂದೆ ತೋರಿಸ್ತೀನಿ ಏನು ಮಾಡ್ಬೇಕು ನೀವು ಅಂತಂದೇಳಿ ಮುಂದೆಗಡೆ ಬರುತ್ತೆ ಈ ಕೆರೆ ವಿಡಿಯೋ ತೋರಿಸ್ತೀನಿ ಸ್ನೇಹಿತರೆ. ಆ ಕೆರೆ ಒಳಗಡೆ ನೋಡಿ, ದೇವಸ್ಥಾನ ಒಂದು ಭಾಳ ಅದ್ಭುತವಾಗಿದೆ. ಈ ವೀರಭದ್ರ ಸ್ವಾಮಿ ದೇವಸ್ಥಾನ ಇಲ್ಲಿ ನೂರಾರು ವರ್ಷ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ನೋಡಿ, ಇದು ಕೆರೆ, ಇದು ರಾಮಸಂದ್ರ ಕೆರೆ. ಇದು ಕನ್ನಳ್ಳಿ ಕೆರೆ ಅಲ್ಲ, ರಾಮಸಂದ್ರ ಕೆರೆ. ನೋಡಿ ಎಷ್ಟು ಚೆನ್ನಾಗಿದೆ ಈ ಕೆರೆನ ನೋಡಿ. ಇವರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರೇ, ದಯವಿಟ್ಟು ಏನು ನಿಮ್ಮ ಕ್ಷೇತ್ರದಲ್ಲಿ ಕೆರೆಗಳು ಇದಾವಲ್ಲ, ಭಾಳ ಅದ್ಭುತವಾದ ಕೆರೆಗಳು, ಆ ಕೆರೆಗಳನ್ನು ಉಳಿಸೋಕೆ ಪ್ರಯತ್ನ ಮಾಡಿ. ನೀವು ಅವ್ರವ್ರ ಮೇಲೆ ಕುಮಾರಸ್ವಾಮಿ ಅವರು ವಾರಕ್ಕೊಂದ್ಸತಿ ಬರ್ತಾರೋ 15 ದಿನಕ್ಕೊಂದ್ಸತಿ ಬರ್ತಾರೋ ಅದೆಲ್ಲ ಬಿಟ್ಬಿಡಿ. ನಿಮ್ಮ ಕೆಲಸ ನೀವು ಮಾಡಿ. ಅವ್ರು ಮಾಡ್ತಾ ಇಲ್ವ ನಿಮ್ಮ ಕಣ್ಣಿಗೆ, ಅವ್ರು ಸರಿ ಇಲ್ವಲ್ವ, ಸರಿ ಇಲ್ಲ ಬಿಟ್ಬಿಡಿ ಅವ್ರನ್ನ. ಅವ್ರು ಸರಿ ಇಲ್ಲ, ನೀವು ಕೆಲಸ ಮಾಡಿ ತೋರಿಸಿ. ಅವ್ರು ಸರಿ ಇಲ್ಲ, ಅವ್ರು ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ, ಅವ್ರು ವಾರಕ್ಕೊಂದ್ಸತಿನೇ ಬರ್ತಾರೆ. ಕೇಂದ್ರ ಮಂತ್ರಿಗಳು ಪ್ರೆಸ್ ಮೀಟ್ ಮಾಡ್ತಾರೆ, ಹೋಯ್ತಾರೆ. ಪಾಪ ಅವ್ರಿಗೆ ಮಾಡೋ ಕೆಲಸ ಇಲ್ಲ, ಏನು ಮಾಡೋದು? ನಿಮಗೆ ಕೆಲಸ ಇದೆಯಲ್ಲ, ಸುತ್ತಾಡಿ ಕ್ಷೇತ್ರನ. ಯಾರು ಬೇಡ ಅಂದರು? ಅಭಿವೃದ್ಧಿ ಮಾಡಿ, ಯಾರು ಬೇಡ ಅಂದರು? ರೋಡೆಲ್ಲ ಗುಂಡಿ ಬಿದ್ದೆಲ್ಲ ಕುಲ್ಗೆಟ್ಟೋಗವಲ್ರಿ. ನೋಡಿ ಕೆರೆ, ಈ ಕೆರೆಗೂ ಕೂಡ ಆ ಚರಂಡಿ ನೀರು ಬಿಟ್ಟವ್ರೆ, ಈ ಕೆರೆಗೂ ಕೂಡ ಚರಂಡಿ ನೀರು ಬಿಟ್ಟವ್ರೆ. ಇಲ್ಲಿ ನೀರೆಲ್ಲ ಕುಲುಷಿತ ಆಗೋದ್ರೆ ಈ ನೀರು ನಾಳೆ ನಮ್ಮ ಮಕ್ಕಳಿಗೆ ಮುಂದಿನ ಏನು ಇದಾವಲ್ಲ ಪೀಳಿಗೆ, ಆ ಮಕ್ಕಳು ಈ ನೀರು ಬೋರ್ ಹೋಗಿ ಅಂತರ್ಜಲ ಒಳಗಡೆ ಹೋಗಿ ಆ ಬೋರ್ ನೀರು ನಮಗೆ ಬಂದು ಆ ಮಕ್ಕಳು ಕ್ಯಾನ್ಸರ್ ಆಗಿರ್ಬೋದು, ಇನ್ನೇನೋ ಆಗಿರ್ಬೋದು, ನಮ್ಮ ನರ ಮೂಳೆಗಳು ಎಲ್ಲ ವೈಫಲ್ಯ ಆಗುತ್ತೆ. ಆವಾಗ ಮುಂದಿನ ಮಕ್ಕಳು ಹುಟ್ತಿದ್ದಂಗೆ ಸತ್ತೋಯ್ತವೆ, ಆ ಮಟ್ಟಕ್ಕಾಗುತ್ತೆ. ನೋಡಿ, ಇನ್ನೂ ಒಂದು ಕೆರೆ ತೋರಿಸ್ತೀನಿ ನೋಡಿ. ನೋಡಿ, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರೇ, ದಯವಿಟ್ಟು ನೋಡಿ, ಕುಮಾರಸ್ವಾಮಿ ಅವರು ಏನೇನು ಕೆಲಸ ಮಾಡಲ್ಲ ಅಂತ ಹೇಳ್ತೀರಾ, ಆಯಿತು ಬೇಡ, ನೀವು ಮಾಡಿ, ನೀವು ಮಾಡಿ ತೋರಿಸಿ. ಈ ಒಂದು ಮೋರಿ ನೀರನ್ನು, ಚರಂಡಿ ನೀರನ್ನು, ಬಟ್ಟೆ ತೊಳೆದಿರೋ ನೀರನ್ನು, ಮತ್ತು ಪಾತ್ರೆ ತೊಳೆದಿರೋ ನೀರನ್ನು, ಬಾತ್ರೂಮ್ ತೊಳೆದಿರೋ ನೀರನ್ನು ಇವತ್ತು ಈ ಏನು ಕನ್ನಳ್ಳಿ ಕೆರೆ, ವೀರಭದ್ರಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿ ಆ ದೇವಸ್ಥಾನ ಒಂದು ಇವತ್ತು ಕುಲುಷಿತಗೊಳಿಸ್ತಾ ಇದ್ದಾರೆ ನೋಡಿ. ಈ ಅಂತರ್ಜಲಕ್ಕೆ ಹೋದರೆ ಇಂಥ ನೀರು ಈ ಕೆರೆ ಒಳಗೆ ಹೋಗಿ ನೀವು ಬರೀ ಇನ್ನೊಬ್ಬರಿಗೆ ಆರೋಪ ಮಾಡೋದು ಬಿಟ್ಟು ನೀವೇನು ಮಾಡ್ತಾಯಿದ್ದೀರಿ? ನಿಮ್ಮ ಕ್ಷೇತ್ರದಲ್ಲಿ ಏನು ಕಣ್ಣಿಗೆ ಕಾಣಿಸ್ತಾ ಇದೆ, ನಿಮ್ಮ ಕ್ಷೇತ್ರದಲ್ಲಿ ಏನು ಕುಲುಗೆಟ್ಟೋಗಿದೆ, ಅದನ್ನು ದಯವಿಟ್ಟು ಮಾಡಿ. ಇನ್ನೊಬ್ಬರ ಬಗ್ಗೆ ಬರೀ ಇದೇ ಕಿತ್ತಾಡೋದಾಗೋಯ್ತು ಎಲ್ಲರದನ್ನು. ನೋಡಿ, ಇದು ಮೋರಿ ನೀರಿದು ಯಾವ ರೀತಿ ನೋಡಿ ಕಸ. ಇದು ನಿಮ್ಮ ಕ್ಷೇತ್ರ, ಯಶವಂತಪುರ ವಿಧಾನಸಭಾ ಕ್ಷೇತ್ರ ನೋಡಿ ಯಾವ ಮಟ್ಟಕ್ಕೆ ಕುಲುಗೆಟ್ಟೋಗಿದೆ ನೋಡಿ. ಇದು ಈ ಚರಂಡಿ ನೀರನ್ನು ಎಲ್ಲಿಗೆ? ಕೆರೆಗೆ. ಇನ್ನು ಮುಂದೆ ತೋರಿಸ್ತೀನಿ, ಹಿಂಗೆ ಕೆರೆಗೆ ಹೋಗುತ್ತೆ ನೀರಿದು. ನೋಡಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರೇ, ನೋಡಿ ಈ ಚರಂಡಿ ನೀರನ್ನು ಇವತ್ತು ಈ ಕನ್ನಳ್ಳಿ ವೀರಭದ್ರಸ್ವಾಮಿ ದೇವಸ್ಥಾನ ಹತ್ರ ಇರೋ ಕೆರೆ ಈಗ ಕೆರೆಗೆ ಹೋಗಿ ಸೇರ್ಕೊಂಡಿದೆ ನೀರು. ಇಲ್ಲಿ ಪ್ರಾಣಿಗಳು, ಪಕ್ಷಿಗಳು ಅವು ನೀರು ಕುಡಿದ್ರೆ ಸತ್ತೋಯ್ತವೆ, ಇರೋದಿಲ್ಲ. ಈ ರೀತಿ ಆದರೆ ಪಾಪ ನೋಡಿ, ಹಸುಗಳು ಕೂಡ ಈ ನೀರು ಕುಡಿದು, ಇದರಲ್ಲಿ ಹುಲ್ಲು ತಿಂದು ನೀರು ಕುಡಿದ್ರೆ ಇನ್ನು ಹಾಲಿನ್ನು ಯಾವ ಮಟ್ಟಕ್ಕೆ ಬರುತ್ತೆ? ಇಲ್ಲಿ ಸಾರ್ವಜನಿಕರ ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳು ದೇವರಣೆ ಉಳಿಯಲ್ಲ ಹಿಂಗಾದರೆ. ಈ ನೀರು ಯಾವ ಥರ ಕುಲ್ಗೆಟ್ಟು ಹೋಗಿದೆಯಾ ಅಂದರೆ ನೋಡಿ, ಅಲ್ಲಿ ಎಂತೆಂಥ ಗಲೀಜಾಗಿದೆ. ಇದು ಚರಂಡಿ ನೀರು, ಬೆಂಗಳೂರಿಂದ ನಗರದಿಂದ ಬಂದಿರತಕ್ಕಂಥ ನೀರನ್ನ ಇವತ್ತು ಈ ಕೆರೆಗೆ ಬಿಟ್ಟಿದ್ದಾರೆ. ಕೆರೆ ಕುಲುಷಿತ ಆಗಿದೆ, ಕೆರೆ ಕುಲ್ಗೆಟ್ಟು ಹೋಗಿದೆ, ಕೆರೆ ಕುಲ್ಗೆಟ್ಟು ಹೋಗಿದೆ. ಈ ಕೆರೆ ಆ ಮಟ್ಟಕ್ಕಾಗಿದೆ. ಇನ್ನು ಸ್ವಲ್ಪ ದಿನ ಈ ಕೆರೆ ಇರುತ್ತೆ. ದಯವಿಟ್ಟು ನಾನು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಕೇಳ್ಕೊಳ್ಳೋದಿಷ್ಟೇ, ನೀವು ಕುಮಾರಸ್ವಾಮಿ ಅವ್ರಿಗೆ ಎಷ್ಟು ಆರೋಪ ಮಾಡ್ತೀರೋ ಆಯ್ತು, ಅವ್ರು ಕೆಲಸ ಮಾಡಲ್ಲ, ಅವ್ರ ಕೈಲಿ ಆಂಧ್ರದವ್ರು ಕೆಲಸ ಮಾಡಿಸ್ಕೊತಾರೆ. ಆಂಧ್ರಕ್ಕೆ ಏನೇನು ಬೇಕೋ ಅವರಲ್ಲಿ ಆಂಧ್ರದಲ್ಲಿ ಕೆಲಸ ಮಾಡಿಸ್ಕೊಂತಾರೆ. ನಿಮಗೆ ಅದು ಬೇಕಾಗಿಲ್ಲ, ನಿಮಗೆ ಬರೇ ಜಗಳ ಮಾಡೋದು, ಕಿತ್ತಾಡೋದು. ನೋಡಿ ಹೆಂಗಿದೆ ಇದು ಕನ್ನಳ್ಳಿ ಕೆರೆ. ಇದು ನನ್ನ ಕನ್ನಳ್ಳಿ ದೇವಸ್ಥಾನ ಎಲ್ಲ ತೋರಿಸಿದ್ನಲ್ಲ ನೋಡಿ, ಈ ಕೆರೆ ಇಷ್ಟೊಂದು ಕುಲ್ಗೆಟ್ಟು ಹೋಗಿದೆಯಾ ಅಂದರೆ ಅದಕ್ಕೆ ಯಾರು ಕಾರಣ? ಜನರ, ಶಾಸಕರು ನಿಮಗೆ ಕಣ್ಣಿಗೆ ಕಾಣಿಸಲ್ವಾ? ಕುಮಾರಸ್ವಾಮಿ ಅವರು ಎಲ್ಲಿ ದುಡ್ಡು ಎಷ್ಟು ಖರ್ಚು ಮಾಡಿದ್ದಾರೆ, ಯಾವ ಕ್ಷೇತ್ರದಲ್ಲಿ ಎಷ್ಟು ಖರ್ಚು ಮಾಡಿದ್ದಾರೆ, ಎಷ್ಟು ಕಮಿಷನ್ ತಗೊಂಡಿದ್ದಾರೆ, ಅದನ್ನೆಲ್ಲ ಹೇಳೋಕ್ಕಾಗುತ್ತೆ. ನಿಮ್ಮ ಕ್ಷೇತ್ರದಲ್ಲಿ ನೀವು ಏನು ಮಾಡಿದ್ದೀರ ಅದನ್ನು ಯಾರು ಹೇಳ್ಬೇಕು? ಮತ್ತೆ ಯಾರು ಹೇಳ್ಬೇಕಾದ್ರೆ ಯಾರು ಕೇಳಂಗಿಲ್ಲ ಹಂಗಾರೆ, ನಿಮ್ಮನ್ನು ಕೇಳಂಗೇ ಇಲ್ಲ. ಇವತ್ತು ನಾವು ಇವ್ರನ್ನ ಪ್ರಶ್ನೆ ಮಾಡಿದರೆ ಇವ್ರ ಅಭಿಮಾನಿಗಳು ಏನು ಎದ್ದು ಬರ್ತಾರೆ. ನಾನಿಲ್ಲಿ ಪ್ರಶ್ನೆ ಮಾಡ್ತಾ ಇರೋದು ಅಭಿಮಾನಿಗಳನ್ನಲ್ಲ, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರನ್ನು ಪ್ರಶ್ನೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಅಭಿಮಾನಿಗಳು ಯಾರು ಉರ್ಕೊಳಕ್ಕೆ ಹೋಗಬೇಡಿ. ನೀವು ಪ್ರತಿ ವರ್ಷವೂ ಅವ್ರು ಏನು ಬರ್ತ್ಡೇ ಮಾಡ್ತಿರಲ್ಲ, ಅವ್ರು ಬರ್ತ್ಡೇ ಮಾಡುವಾಗ, ಹುಟ್ಟುಹಬ್ಬ ಮಾಡುವಾಗ 6 ಅಡಿ 10 ಅಡಿ ಕಟೌಟ್ ನಿಲ್ಲಿಸ್ತಿರಲ್ಲ, ಅದ್ರ ಬದಲು ಈ ಏನು ನೀರಿನ ಫೋಟೋಗಳು, ಈ ಕೆರೆಗಳು ಫೋಟೋಗಳು, ರಸ್ತೆಗಳು ಫೋಟೋಗಳು ತಗೊಂಡೋಗಿ ಅವ್ರ ಫೋಟೋಗೆ ಹಾರ ಹಾಕಿ, ಅವಾಗ ಪ್ರತಿಯೊಬ್ಬರು ಎಲ್ಲ ಶಾಸಕರಿಗೂ ಅಷ್ಟೇ ಮಾಡಬೇಕು. ನಾವು ಬರೀ ಹಾರ ಹಾಕ್ಬಾರ್ದು, ಈ ಫೋಟೋಗಳು ಹಾಕಬೇಕು. ಯಾವ ಫೋಟೋಗಳು? ನಮ್ಮ ರಸ್ತೆ ಕುಲ್ಗಟ್ಟೋಗಿದ್ದಾವೆ, ನಮ್ಮ ಕೆರೆ ಕುಲ್ಗಟ್ಟೋಗಿದೆ, ಚರಂಡಿ ಕುಲ್ಗಟ್ಟೋಗಿದೆ, ಈ ರೀತಿ ಫೋಟೋ ಹಾಕಿದರೆ ಅವರಿಗೆ ಗೊತ್ತಾಗಬೇಕು. ನಾವು ಗೊತ್ತಾಗ್ದಂಗೆ ನೋಡ್ಕೊಂಡ್ರೆ ಏನೂ ಗೊತ್ತಾಗಲ್ಲ. ನೋಡಿ ನೀರು, ಚರಂಡಿ ನೀರು ಯಾವ ಮಟ್ಟಕ್ಕೆ ಕರ್ಕೊಂಡು ಹೋಗ್ತಾಯಿದೆ ನೋಡಿ ಕೆರೆಗೆ. ಇನ್ನು ಈ ಕೆರೆಗೆ ಹೋದರೆ ಆ ನೀರು ಇಲ್ಲಿ ನೆಕ್ಸ್ಟ್ ನಾಳೆ ಅಂತರ್ಜಲಕ್ಕೆ ಸೇರ್ಕೊಂಡು ಆ ಬೋರೊಳಗೆ ಬಂದು ಆ ಬೋರಿಂದ ಆ ನೀರು ನಾವು ಕುಡ್ಕೊಂಡು ನಮ್ಮ ಮಕ್ಕಳು ಕುಡ್ಕೊಂಡು ನಮ್ಮ ಮಕ್ಕಳು ನರನಾಡಿಗಳೆಲ್ಲ ಬಿದ್ದೋಯ್ತವೆ. ಇನ್ನೇನು ಉಳಿತವೆ ಮಕ್ಕಳು? ಹಾಲು ಕುಡ್ದೆ ಮಕ್ಕಳು ಬದುಕಲ್ಲ, ಇನ್ನು ನೀರು ಕುಡ್ದೆ ಉಳಿತಾವ? ನೀರು ಕುಡ್ದೆ ಉಳಿತೇವೇನ್ರಿ? ಆ ಮಟ್ಟಕ್ಕಿನ್ನು ನಾವು ಗಲೀಜು ನೀರು ಕುಡಿತಾ ಇದೀವಿ, ಕೊಚ್ಚೆ ನೀರು ಕುಡಿತಾ ಇದೀವಿ. ಅರ್ಥ ಮಾಡ್ಕೊಳ್ಳಿ, ಜನಗಳು ಬರೀ ಓಟ್ ಹಾಕಿ ಅವ್ರು ಕೂಡ ಎಂಜಲು ಕಾಸು ಇಸ್ಕೊಂಡು ಓಟ್ ಹಾಕಿ ಸುಮ್ಮನೆ ಕುಂತ್ಕೊಳ್ಳೋದಲ್ಲ. ನಿಜವಾಗ್ಲೂ ನೀವು ಇಲ್ಲಿ ಇರ್ತಕ್ಕಂಥ ಏನು ನಾಗರಿಕರು, ಏನು ಕನ್ನಳ್ಳಿ ಗ್ರಾಮಸ್ಥರು, ನಾನು ಮಾಡಿರೋದು ನಿಮಗೆ ಇಷ್ಟ ಆದರೆ ಇದಕ್ಕೆ ಸಪೋರ್ಟ್ ಮಾಡಿ. ಇಲ್ಲಪ್ಪ ನಾವು ಗಲೀಜು ನೀರೇ ಕುಡ್ಕೊಂಡಿರ್ತೀವಿ, ನಾವು ಗಲೀಜಲ್ಲೇ ಇರ್ತೀವಿ, ಕೊಚ್ಚಲೇ ಮುಳುಗೋಗ್ತೀವಿ ಅಂತ ಹಂಗಿದ್ರೆ ಯಾರು ಸಪೋರ್ಟ್ ಮಾಡಬೇಡಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ಓಟ್ ಹಾಕಿರೋದು ಯಾರನ್ನು ಸುಮ್ಮನೆ ಓಟ್ ಹಾಕಿರಲ್ಲ. ಅವ್ರು ಗೆದ್ದು ಇವತ್ತು ಕೋಟಿ ಕೋಟಿ ಆಸ್ತಿ ಮಾಡ್ತಾರೆ. ಜನಗಳಿಗೆ ಮಾತ್ರ ಏನಿಲ್ಲ. ಈ ಥರ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಇದು, ಕೊಡಿಗಳ್ಳಿ ಗ್ರಾಮ ಪಂಚಾಯತಿ, ಕನ್ನಳ್ಳಿ ಗ್ರಾಮ. ನೋಡಿ ಹೆಂಗಿದೆ, ಯಾವ ಥರ ಇದೆ ನೋಡಿ. ಕೆರೆ ಎಲ್ಲ ಮುಂಡ ಮುಚ್ಕೊಂಡು ಹೋಗಿದೆ, ಕೆರೆ ಕುಲ್ಗಟ್ಟೋಗಿದೆ. ಈ ಕೆರೆಯಲ್ಲಿ ನೀರನ್ನು ತೆಗೆದು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಿದ್ರು. ಇವಾಗ ನೀರು ಮುಟ್ಟಕ್ಕೆ ಹೋಗಲ್ಲ, ಆ ನೀರು ಪೂಜಾರಿಗಳು ಕೂಡ ಕಾಲು ತೊಳಕ್ಕಾಗಲ್ಲ, ಆ ಮಟ್ಟಕ್ಕಾಗಿದೆ ನೋಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಬದಲಾವಣೆಯಾಗಿ.